ಸಾಮೂಹಿಕವಾಗಿ ವಿಸರ್ಜನೆ
ನೋಡಪ್ಪ, ನಿನ್ನಲ್ಲಿ ನಿನ್ನಲ್ಲಿ ಕಾನೂನು ಇದಲ್ಲಪ್ಪ, ನೀನ್ ಏನ್ ಮಾಡ್ಕೊಂತ ಮಾಡ್ಕೊಂಬಿಡಪ್ಪ, ಏನ್ ಮಾಡ್ತೇ ಮಾಡ್ಕೊಂಬಿಡಪ್ಪ, ನಾನ್ ಏರ್ತೀನಿ, ನಿನ್ ಶಕ್ತಿ ಇದ್ದು ಮಾಡಪ್ಪ, ನೀನು ನೋಡಿಬಿಡ್ತೀನಿ. ಸುಮ್ನೆ ಯಾಕೆ ಅಷ್ಟು ಬಂದಿಗಲ್ಲ, ನೀನ್ ಏನ್ ಮಾಡ್ಕೊಂತ ಮಾಡ್ಕ್ಯಪ್ಪ. ಆಯ್ತಪ್ಪ, ನಾನು ಹೇಳ್ತಾ ಇದ್ದೀನಿ, ಎರಡು ಬಾಕ್ಸ್ ಕೊಡಪ್ಪ ಅಂತ ಇದ್ದೀನಿ, ಕೊಡಪ್ಪ. ಇಲ್ಲಪ್ಪ, ನೀನು ಮೂರ್ ಬಾಕ್ಸ್ ಕೊಡಲ್ಲ ಅಂತ ಹೇಳಿದ್ರೆ ನಾವು ಮೂರ್ ಬಾಕ್ಸ್ ಕೇಳ್ತಾ ಇಲ್ಲ, ಎರಡು ಬಾಕ್ಸ್ ಕೇಳ್ತಾ ಇಲ್ಲ, ಅದು ಕೂಡ ಕೊಡಲ್ಲ ಅಂತ ಹೇಳಿ ನೀನು ಆಟ ಹಿಡ್ಕೊಂತ ಅಂದ್ರೆ ನಮ್ಮನ್ನ ಹುಚ್ಚರು ಅಂದ್ಕೋತೀನಿ ಅಷ್ಟೇ. ನಾನೇನ್ ಕೇಳ್ತಾ ಇದ್ದೀನಿ, ಇವಾಗ ಯಾರನ್ನ ತ್ರಾಸ ಆಗಿದ್ದನ್ನ, ಯಾರಿಗಾನ ತೊಂದರೆ ಆಗ್ತಾ ಇದೀನ, ಎರಡು ಬಾಕ್ಸ್ ಹೇಳಿದ್ದೀನಿ, ಎರಡು ಬಾಕ್ಸ್ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ. ಅದು ಕೂಡ ಬೇಡ ಅಂತ ಹೇಳಿದ್ರೆ ಮೂರ್ ಬಾಕ್ಸ್ ಕೊಡಲ್ಲ ಅಂದ್ರೆ ಬೇಡ ಬಿಡ್ರಿ ಅಂತ ಹೇಳಿದ್ವಿ ನಾವು. ಯಾಕೆ ಇಷ್ಟೊಂದು ಯಾಕೆ ನೀನ್ ಯಾಕೆ ಪರ್ಸನ್ ತಗೊಂತ
ಬ್ಯಾನ್ ಆಗಿದೆ ಸರ್.
ಏನು ಅಲ್ಲ ರೀ, ಎಲ್ಲಾರು ಕೊಟ್ಟಂಗ ನಾವು ಕೊಡಂತ ಕೇಳ್ತೇನೆ, ನಿನ್ಗೇನ್ ಬೇರೆ ಕೊಡಂತ ಕೇಳ್ತಾ ಇಲ್ಲ.
ಬ್ಯಾನ್ ಆಗಿದ್ಮೇಲೆ ನಾವು ಆದೇಶ ಹೌದು, ಅದೇ ರೀತಿ ಕೊಟ್ಟಿಲ್ಲ ಸರ್, ಯಾರಿಗೂ ಕೊಟ್ಟಿಲ್ಲ, ಈ ಜಿಲ್ಲೆ ಒಳಗೆ ಕೊಟ್ಟಿಲ್ಲ ಸರ್.
ಎಲ್ಲಾರು ಕೊಡ, ಎಲ್ಲಾರು ಎಲ್ಲ ಪ್ರಪಂಚ ಎಲ್ಲ ನಡಿಸ್ಯಾರ, ಪ್ರಪಂಚ ಎಲ್ಲ ನಡೆಸ, ಚಳ್ಳಕೆರೆದಲ್ಲಿ ನಡೆದಿಲ್ಲ, ಎಲ್ಲಾ ಕಡೆ ನಡೆದಿಲ್ಲ, ನಂಗೆ ಕೊಡಂತ ಕೇಳ್ತಾ ಇದ್ರಿ ಯಾಕೆ ಹೇಳಿ?
ಇಲ್ಲ ಸರ್, ಚಳ್ಳಕೆರೆ ಕೊಟ್ಟಿಲ್ಲ ಸರ್.
ಅಲ್ಲ ಅಲ್ಲ, ಎರಡು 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 ಕೊಟ್ಟಾರಲ್ಲ, ಎರಡು ಕಡೆ ಎಲ್ಲಾ ಕಡೆ ಕೊಟ್ಟಾರ.
ಏ ಸರ್,
ಸುಮ್ನೆ ನಾಟಕ ಮಾತುಗಳು ಬೇಡ, ನನ್ ಮಾತು ಕೇಳು. ಸುಮ್ನೆ ಇದು ರಪ್ಚ ನೀನು ಎಳ್ಕೊಂಡು
ಎರಡು ಕೊಟ್ಬಿಡ್ರಿ ಸರ್.
ಶಿವಮೊಗ್ಗನ ಕೊಟ್ಟಿದ್ದಾರೆ ಸರ್, ಶಿವಮೊಗ್ಗನ ಕೊಟ್ಟಿದ್ದಾರೆ,
ಹೋಗಕ್ ಹೋಗ್ಬೇಡ. ನಾನ್ ಹೇಳ್ತಾ ಇದ್ದೀನಿ, ಎರಡು ಬಾಕ್ಸ್ ಕೊಡ್ತೀನಿ ಅಂದ್ರೆ ಕೊಡು ಅಷ್ಟೇ.
ಶಿವಮೊಗ್ಗನ ಕೊಟ್ಟಿದ್ದಾರೆ ನಿನ್ನೆ.
ಇದು ಇದು ಪೂರ್ಣ ನಿಂದ ನಡಿಬೇಕಂದ್ರೆ ನಡೆಯಲ್ಲ.
ಇಲ್ಲ ಸರ್, ನಂದು ಇಲ್ಲ ಇಲ್ಲ ಸರ್, ಪ್ಲೀಸ್ ಸರ್.
ಅಲ್ಲ, ನಿಂದ ನಡಿಬೇಕಂದ್ರೆ ನಡೆಯಲ್ಲ ಅಂತ ಹೇಳ್ತೀನಿ ನಾನು. ಮತ್ತೆ ನಾನೆಲ್ಲ ಕೆಲಸ ಬಂದು ಇಲ್ಲೇ ಕೊಡೋನು ನಾನು.
ಇಲ್ಲ ಸರ್, ತಾವು ಹಂಚಿನ
ಇವಾಗ ನೀನ್ ನೀನು ನಾನ್ ನೀನೇ ಹೇಳಿ ಎರಡು ಬಾಕ್ಸ್ ಕೊಡ್ತೀನಿ ಕೊಡು.
ಸರ್ ಕೊಡ್ತೀವಿ ಸರ್. ಡಿಜೆ ಡಿಜೆ ಬ್ಯಾನ್ ಇದೆ ಸರ್.
ಅಲ್ಲ ಸರ್, ನಾನು ಎರಡು ಬಾಕ್ಸ್ ಕೊಡ್ತೀನಿ ಅಂದ್ರೆ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ ನಾನು.
ಸರ್ ಕೊಡ್ತೀವಿ ಸರ್, ಸ್ಪೀಕರ್ ಕೊಡ್ತೀವಿ ಸರ್. ಡಿಜೆ ಬಿಟ್ಟು ಸರ್, ಡಿಜೆ ಬಾಕ್ಸ್ ಕೊಡಲ್ಲ ಸರ್, ಬೇರೆ ಸ್ಪೀಕರ್ ಕೊಡ್ತೀವಿ.
ಏನ್ ಸ್ಪೀಕರ್ ಕೊಡ್ತಿ?
ಹೌದು ಸರ್,
ಅದು ಸ್ಪೀಕರ್ ಇಲ್ಲದೆ ಇನ್ನೇನ್ ನಿಂತಾವ?
ಅದು ಡಿಜೆ ಬಾಕ್ಸ್ ಸರ್.
ಅಲ್ಲ, ಎಲ್ಲರೂ ನಡೆದು ಮಾಡಿಲ್ಲಪ್ಪ, ಯಾಕೆ ತ್ರಾಸ್ ಮಾಡ್ಕೊಂತ ಇದ್ದೀನಿ? ಎರಡು ಬಾಕ್ಸ್ ಕೊಡ್ತೀನಿ ಅಂದ್ರೆ ಇಷ್ಟೊತ್ತು ಹೇಳಿದೆ, ಮತ್ತೆ ಹೊಸ ರಾಗ ಹೇಳ್ತೀರಿ ಕೊಡಲ್ಲ ಅಂತ ಹೇಳಿ, ಇದೆಂತದ್ದು?
ಸರ್ ಎರಡು ಬಾಕ್ಸ್ ಕೊಡ್ತೀವಿ ಸರ್,
ಅಲ್ಲಪ್ಪ, ನಾನು ಅದು ಎರಡು ಬಾಕ್ಸ್ ಕೊಡಪ್ಪ ದೇವ್ರು, ನಾನು ಏನ್ ಬೇರೆ ಏನ್ ಕೇಳ್ತಾ ಇಲ್ಲ ನೋಡಿ. ಇಷ್ಟು ಮಂದಿನ ಕಾಸೋದ್ರಿಂದ ಏನಾಗುತ್ತೆ?
ಇಲ್ಲ, ಬ್ಯಾನ್ ಇದೆ.
ನಾನೇನ್ ಹೇಳ್ತೀನಿ, ಎರಡು ಬಾಕ್ಸ್ ಕೊಡಂತ ಕೇಳ್ತೇನೆ, ಕೊಡಪ್ಪ ಅಷ್ಟೇ. ಇಲ್ಲ, ನೀವ್ ಇಲ್ಲಪ್ಪ, ನಿಮ್ದು ನಿಮ್ ನಡಿಬೇಕಂದ್ರೆ ಮಾಡ್ರಿ, ನಡ್ರಿ, ಅದೇನ್ ತೊಂದ್ರೆ ಇಲ್ಲ. I can face ಎಲ್ಲ ಕ್ಯಾನ್ಸಲ್ ಮಾಡ್ತೀನಿ, ನಾನು ಇಲ್ಲೇ ಕೊಡ್ತೀನಿ. ಆಯ್ತು, ನಿಮ್ಗೆ ಏನ್ ಸಿಗ್ತದೆ ನೀವು ನೋಡ್ಕೊಡ್ರಿ. ನನ್ನ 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 ನೀವು ಕಾನೂನು ಪ್ರಕಾರ ಎರಡು ಬಾಕ್ಸ್ ಕೊಡಂತಿದ್ರೆ ಕೊಡ್ರಪ್ಪ ಅಂತ ಕೇಳ್ತೀನಿ. ಇಲ್ಲಪ್ಪ ಕೊಡಲ್ಲ ಅಂತ ಹೇಳಿದ್ರೆ ಆಯ್ತಪ್ಪ, ನಿಮ್ಮಿಂದ ನೀವು ಮಾಡ್ಕೊಡ್ರಿ, ನಂದು ನಾನು ಮಾಡ್ಕೊಂತೀನಿ. ಎಷ್ಟೊತ್ತರಲ್ಲ ಕೇಳ್ತೀವಿ? ಹಾ,
ಯಾವ ಬಾಕ್ಸ್ ಸರ್ ಅಲ್ಲಿ? ಇಲ್ಲ ಸರ್, ಸರ್ ಸರ್ ಹಂಗ ಆಗಲ್ಲ ಸರ್.
ಏನು ಅದ್ರಾಗೇನು ಹೇಳ ಎಲ್ಲ ಒಂದೇ ಸರ್, ಇದು ಒಂದೇ ಅದೇ ಒಂದೇ.
ಏನ್ ಸರ್ ಈ ಸಣ್ಣ ಬಾಕ್ಸ್ ನೋಡ್ಕೊಂಡ್ ಬರ್ರಿ ಸರ್, ನೀವೇ ಫಿಸಿಕಲಿ ನೋಡ್ರಿ ಸರ್. ಸೌಂಡೇ ಬರಲ್ಲ ಸರ್,
ನೋಡು,
ಅಲ್ಲ, ನೀವು ಸೌಂಡ್ ನೋಡ್ರಿ ಬೇಕು.
ಎರಡು ಸೌಂಡೇ ಬರಲ್ಲ ಅವು.
ಎಲ್ಲ ಜಗತ್ತೆಲ್ಲ ಕೊಡ್ತಾ ಇದಲ್ಲ ಸರ್.
ಆಗಲ್ಲ ಸರ್, ನಿಷೇಧ ಆದೇಶ ಇರ್ಬೇಕಾದ್ರೆ ನಾನು ಹೆಂಗೆ ಮಾಡ್ಲಿಕ್ಕೆ ಆಗಲ್ಲ ಸರ್?
ಅಲ್ಲಲ್ಲ ಅಲ್ಲ ರೀ, ಎಲ್ಲ ಕಡೆ ಜಗತ್ತಲ್ಲಿ ಎಲ್ಲಾ ಕಡೆ ಕೊಟ್ಟಿಲ್ಲ, ನಾನು ಎಲ್ಲ ಕಡೆ ಕೊಟ್ಟಾರ, ಎಲ್ಲ ಕಡೆ
ನಿಷೇಧ ಆದೇಶ ಮಾಡಿ ಜಿಲ್ಲಾಧಿಕಾರಿಗಳ ಆದೇಶ ಇದೆ ಸರ್.
ಎಲ್ಲ ಕಡೆ ಕೊಟ್ಟಾರಲ್ಲ, ಎಲ್ಲ ಕಡೆ ಕೊಟ್ಟಿದ್ದಾರಲ್ಲ.
ಆರ್ಗ್ಯೂ ಮಾಡೋದಿಲ್ಲ ಸರ್, ನನಗೆ ಆ ಶಕ್ತಿ ಇಲ್ಲ ಸರ್, ತಮ್ಮಟ್ಟಿಗೆ ಆರ್ಗ್ಯೂ ಮಾಡಲ್ಲ ಸರ್.
ಏನ್ರಿ
ನಿಷೇ ಜಿಲ್ಲಾಧಿಕಾರಿಗಳ ನಿಷೇಧ ಆದೇಶ ಇದೆ ಸರ್.
ಎಲ್ಲಿ ಅಲ್ಲಿ ಎರಡ್ ಎರಡು ಡಬ್ಬಿ ಇದೆ ಇಲ್ಲ ಹೇಳಪ್ಪ.
ಜಿಲ್ಲೆ ಜಿಲ್ಲೆ ಒಳಗೆ ಸರ್. ಎರಡು ಬಾಕ್ಸ್ ನಾವು ಸ್ಪೀಕರ್ ಕೊಡ್ತೀವಿ, ಡಿಜೆ ಬಾಕ್ಸ್ ಇದೆ ಸರ್. ಡಿಜೆ ನಿಷೇಧ ಇರೋದ್ರಿಂದ ಆಗ್ತಾ ಇಲ್ಲ
ಎರಡು ಗಣಪತಿ ಮಹಾಗಣಪತಿಗಳು ಎರಡು ಸರ್ ಇರೋದು, ಎರಡು ಅದ್ರೊಳಗೆ ಎರಡೇ ಇರೋದು ಸರ್.
ಹಾ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.
ದಯಮಾಡಿ ನಿಮ್ಗೂ ಅಷ್ಟೇ ಸರ್, ಎಲ್ಲರ ಪರವಾಗಿ ಕೇಳಿ ಸರ್.
ನಿಷೇಧ ಆಜ್ಞೆ ಜಾರಿಯಲ್ಲಿ
ಎರಡೇ ಬಾಕ್ಸ್ ಸರ್, ಎರಡೇ ಬಾಕ್ಸ್, ಎರಡು ಸಾಮೂಹಿಕ ಗಣಪತಿ ಅಂತ ಹೇಳಿ ಸರ್. ನಾವೇನ್ ಎರಡೆರಡು ಹಾಕಿಲ್ಲಲ್ಲ ಸರ್, ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಾ ಇದೀವಿ.
ಸರ್, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಸರ್.
ಸಾಮೂಹಿಕವಾಗಿ ವಿಸರ್ಜನೆ ಸರ್. ನಾವು ಒಂಬತ್ತು ಗಂಟೆ ಒಳಗಡೆ ಗ್ರಹಣ ಇದೆ ಸರ್, ನಿಮ್ಗಿಂತ ಅರ್ಜೆಂಟ್ ಆಗಿದೀವಿ,
ಸಂಜೆವರೆಗೂ ಆಗುತ್ತೆ ಸರ್. ಸಂಜೆವರೆಗೂ ಆಗುತ್ತೆ ಇದೆ, ಗ್ರಹಣ ಇದೆ ಇವತ್ತು.
ಎಲ್ಲ ಬ್ಯಾಡ ಬಿಡಪ್ಪ,
ನಿಮ್ಗಿಂತ ಅರ್ಜೆಂಟ್ ನಾಗ ಬಿಡ್ಬೇಕು ಅಂತಿದೀವಿ ನಾವು
ಇವತ್ತು ಒಂಬತ್ತು
ಅವ್ರಿಗೆಲ್ಲ ಗೊತ್ತಿರ್ತದ,
ಈ ಸತಿ.
ಗಂಟೆಗೆ ಗ್ರಹಣ ಇದೆ.
ಅವ್ರಿಗೆಲ್ಲ ಗೊತ್ತಿರ್ತದ ಬಿಡಪ್ಪ. ಅವರೆಲ್ಲ ಯಾವ ಊರಾಗೆಲ್ಲ ಅವ್ರಿಗೇನ್ ಗೊತ್ತಿಲ್ಲ, ನಾನು ಎಲ್ಲ ಗೊತ್ತಿರ್ತ. ಸುಮ್ನೆ ಏನಪ್ಪ ಆಟ ಮಾಡಿ ಕೊಡಬಾರ್ದು ಅನ್ನೋದು ನಿರ್- ನಿರ್ಧಾರ ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ.
ಹಾ, ಅದೇ ಅದೇ
ಆಯ್ತು, ಅವ್ರು ಡಿ ಎಸ್ ಪಿ ನಾಳೆ ಸಾಧಿಸ್ಲಲ್ಲ, ನಾಳೆ ನಿನ್ಗೆ ಆ ಶಕ್ತಿ ಇದೆ ಅಂದ್ರೆ ಸಾಧಿಸು. ನಿನ್ಗೆ ಯಾರು ಯಾರು ರಕ್ಷಣೆ ಮಾಡ್ತಾರ ನಾನು ನೋಡ್ತೀನಿ.
ಸರ್. ನಿಮ್ಮ ಅಲ್ಲ, ನಿಮ್ಮ ತಮ್ಮ ಎದುರಿಗೆ ನಾವು ಎಂತ ಸಾಧನೆ ಮಾಡೋದು ಆ ಕಾನೂನು ಇದೆ ಅಂತ ಹೇಳ್ತಾ ಇದ್ವಿ
ಅಲ್ಲ ಅಲ್ಲ ಅಲ್ಲ, ನಾನೇನ್ ಮಾಡ್ಲಿ ಹೇಳಿ ಸರ್? ನಾನ್ ರಿಕ್ವೆಸ್ಟ್ ಮಾಡ್ತಾ ರಿಕ್ವೆಸ್ಟ್ ಮಾಡ್ತಾ ಎರಡು ಡಬ್ಬಿ ಇದೆ, ಎರಡು ಡಬ್ಬಿ ಇದೆ, ಎರಡು ಡಬ್ಬಿ ಕೊಡ್ತೀವಿ.
ಈಗ ತಾವೆಲ್ಲ ತಿಳಿದವರು ಸರ್, ನಿಷೇಧಾಜ್ಞೆ ಜಾರಿಯಲ್ಲಿದೆ ಅಂತ ಹೇಳ್ತಾ ಇದ್ದೀವಿ ಸರ್.
ಏನು ಹಿಂದೂ ಮಹಾಗಣಪತಿಗಳು ಜೊತೆಲಿ ಸಾಕಷ್ಟು ಮಂದಿ ಗಣಪತಿಯ ಭಕ್ತಾದಿಗಳೆಲ್ಲರೂ ಕೂಡ ಇದೊಂದು ಸಂಪ್ರದಾಯ, ಇವತ್ತು ಬಂದಂತ ಸಂಪ್ರದಾಯ ಅಲ್ಲ, ಇದು ಅನಾಥ ಕಾಲದಿಂದ ಬಂದಂತ ಸಂಪ್ರದಾಯ ಪ್ರಕಾರ ಸಾಕಷ್ಟು ಮಂದಿ ವಿನಾಯಕ ಚೌತಿ ದಿನ ವಿನಾಯಕನ ಇಟ್ಟು ಒಂದೇ ದಿನಕ್ಕೆ ವಿಸರ್ಜನೆಯನ್ನು ಮಾಡ್ತಾರ. ಕೆಲವು ಮಂದಿ ಮೂರ್ ದಿನಕ್ಕೆ, ಐದು ದಿನಕ್ಕೆ, ಆರು ದಿನಕ್ಕೆ, ಹನ್ನೆರಡು ದಿನಕ್ಕೆ, ನಮ್ಮ ಚಿತ್ರದುರ್ಗದಲ್ಲಿ ಇಪ್ಪತ್ತೊಂದು ದಿವಸಕ್ಕೆ ವಿಸರ್ಜನೆಯನ್ನ ಮಾಡ್ತಾರ. ಸುಮಾರಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಹತ್ತತ್ರ ಒಂದು ತಿಂಗಳ ಕಾಲ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಅಂದ್ರೆ ಆಚರಣೆ ಅಂದ ತಕ್ಷಣ ಇಲ್ಲಿ ಒಂದು ಭಾವನಕ್ಕೆ ಭಾವನಾತ್ಮಕವಾದಂತ ಸಂಬಂಧಗಳಿರುವಂತ ಈ ಹಬ್ಬ. ಇವತ್ತು ಈ ಈ ಹಬ್ಬ ಏನಿದೆನೋ, ಒಂದು ಕಡೆ ನಾನು ಕೋರ್ಟ್ ಅನ್ನು ಗೌರವಿಸ್ತೀನಿ, ಜೊತೆಲಿ ಕಾನೂನನ್ನು ಕೂಡ ನಾನು ಗೌರವಿಸ್ತೀನಿ. ಅಂದ್ರೆ ಇವತ್ತು ಕಾನೂನು ಏನ್ ಹೇಳ್ತಾ ಇದೆ, ಕಾನೂನು ಪ್ರಕಾರ ನೋಡಿದಂತ ಟೈಮಲ್ಲಿ ಯಾವುದೇ ವಿಚಾರಗಳನ್ನು ಜನರಿಗೆ ತೊಂದರೆ ಆಗ್ಲಾರ್ದಂತೆ, ರೈಟ್ ವೈಲೇಷನ್ ಆಗ್ಲಾರ್ದಂತೆ, ನೀವು ಬ್ರೇಕ್ ಹಾಕಿದಂತೆ ನೀವು ವಿಸರ್ಜನೆಯನ್ನು ಮಾಡ್ರಿ ಅಂತೇಳಿ ಕಾನೂನು ಹೇಳ್ತಾ ಇದೆ. ನಾವು ಕಾನೂನನ್ನು ಯಾವುದೇ ರೀತಿಯಲ್ಲೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡೋದಾಗ್ಲಿ, ಕಾನೂನನ್ನು ತಿರಸ್ಕಾರ ಮಾಡೋದಾಗ್ಲಿ, ಯಾವುದೇ ಯಾವುದೇ ರೀತಿಯಲ್ಲೂ ಕೂಡ ನಾವು ಕಾನೂನನ್ನು ಕೈಗೆ ತಗೊಳ್ಳುವಂತ ಕೆಲಸ ಮಾಡ್ತಾ ಇಲ್ಲ. ಒಂದು ನಾವು ಬೆಳಿಗ್ಗೆ ಮಾತಾಡಿದಂತ ಟೈಮಲ್ಲಿ ಇದು ನಮ್ಮ ಮೊಣಕಾಲ್ಮೂರದಲ್ಲಿ ಏನು ಇವತ್ತು ವಿಸರ್ಜನೆ ಮಾಡಂತ ಕಾರ್ಯಕ್ರಮದಲ್ಲಿ ಅನೇಕ ಮಂದಿ ಪಟ್ಟಣ ಪಂಚಾಯತಿ ಸದಸ್ಯರು, ನಮ್ಮ ಊರಿನ ಗೌಡ್ರು, ನಂತರ ನಮ್ಮ ನಗರಸಭೆ ಸದಸ್ಯರು, ನಮ್ಮ ಮಂಜಣ್ಣನವರು ಅನೇಕ ಮಂದಿ ಸೇರಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಿಂದೂ ಗಣಪ ಹಿಂದೂ ಗಣಪತಿ ವಿಸರ್ಜನೆ ಕೊಡದ congress ಸರ್ಕಾರಕ್ಕೆ, ಹಿಂದೂ ಮಹಾಗಣಪತಿ ವಿಸರ್ಜನೆ ಕೊಡದ ಭ್ರಷ್ಟ congress ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಿಂದೂಗಳ ಭಾವನೆಗೆ ಬೆಲೆ ಕೊಡದ congress ಸರ್ಕಾರಕ್ಕೆ, ಹಿಂದೂಗಳ ಭಾವನೆಗೆ ಬೆಲೆ ಕೊಡದ congress ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ದುಷ್ಟ ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ದುಷ್ಟ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ ಜೈ. ಗಣಪ ಜೈ. ಶ್ರೀರಾಮುಲು ಅವರಿಗೆ.
ಶ್ರೀರಾಮುಲವರಿಗೆ, ಶ್ರೀರಾಮುಲವರಿಗೆ, ಶ್ರೀರಾಮುಲವರಿಗೆ.
ಶಾಂತಿಯ ಹೋರಾಟ ಮಾಡೋಣ್ರಿ, ಎಲ್ಲರೂ ಕುತ್ಕೊಳ್ರಿ. ನ್ಯಾಯ ಸಿಗೋವರೆಗೂ ಬಡವರ ಬಂಧು ಶ್ರೀರಾಮುಲು ಹೇಳೋದಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಈ ಐದು ವರ್ಷ ಕೂಡ ನಮ್ಮ ನಮ್ಮ ಜೊತೆಗಿದ್ದು ಸಹಕಾರ ಮಾಡಿದ್ದಾರೆ.
ರಸ್ತೆ ಸೇರಿ ಈ ರಸ್ತೆ ಸೇರಿ ಅಭಿವೃದ್ಧಿ ನಮ್ ಕಡೆಯಿಂದ.
ಇಂಥ ವಿಚಾರಕ್ಕೆ ಈ- ಈ ರಸ್ತೆ ಕೂಡ ಕಾರಣ. ಇವತ್ತೇನಾದ್ರೂ ಮೊಳಕಾಲ್ಮೂರಿನಲ್ಲಿ ಅಭಿವೃದ್ಧಿ ಆಗಿದೆ ಅಂದ್ರೆ, ಇವತ್ತು ರಸ್ತೆ ಅಗಲೀಕರಣ ಆಗಿದೆ ಅಂದ್ರೆ ಈ ನಮ್ಮ ಹೆಮ್ಮೆಯ ಬಡವರ ಶ್ರೀರಾಮುಲು ಸರ್ ಅವ್ರ ಕಾರಣ. ಇವತ್ತು ನಮಗೆ ನ್ಯಾಯ ಕೊಟ್ಟೇ ಕೊಡ್ತಾರೆ. ನಾವು ಅವ್ರ ಜೊತೆಗೆ.